ಇವತ್ತು ಬೆಂಗಳೂರಿಗೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಮತ್ತೆ ಆಗಮಿಸ್ತಾ ಇದ್ದಾರೆ. ಉಳಿದ ಶಾಸಕರು ಹಾಗೂ ಸಚಿವರ ಜೊತೆ 1 to 1 ಸಭೆಯನ್ನ ಮಾಡ್ತಾರೆ ರಣದೀಪ್ ಸಿಂಗ್ ಸುರ್ಜೇವಾಲಾ. ಈಗಾಗಲೇ 107 ಶಾಸಕರ ಜೊತೆಗೆ ಸಭೆ ನಡೆಸಿದ್ದಾರೆ ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿ ಆಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು. ಇನ್ನುಳಿದ ಶಾಸಕರ ಜೊತೆಗೂ ಕೂಡ 1 to 1 meeting ಅನ್ನ ಮಾಡ್ತಾರೆ, ಚರ್ಚೆ ಮಾಡ್ತಾರೆ. ಯಾವ್ಯಾವ ವಿಚಾರಗಳ ಬಗ್ಗೆ ಚರ್ಚೆ ಮಾಡಬಹುದು, ಏನೇನ್ ದೂರುಗಳನ್ನ ಶಾಸಕರು ಸಚಿವರ ಬಗ್ಗೆ ಕೊಡ್ಬೋದು, ಅಥವಾ ಸಿದ್ದರಾಮಯ್ಯನವರ ಸರ್ಕಾರ ಕುರಿತಂತೆ ಏನ್ ಮಾತನಾಡಬಹುದು, ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಇನ್ನು ಸಚಿವರ ಜೊತೆಗೂ ಕೂಡ ಸುರ್ಜೇವಾಲಾ ಅವರು ಮೀಟಿಂಗ್ ಅಲ್ಲಿ ಭಾಗಿಯಾಗ್ತಾರಂತೆ. ಶಾಸಕರ ಆರೋಪಗಳ ಬಗ್ಗೆ ಗಮನ ಸೆಳೀತಾರಂತೆ ಸುರ್ಜೇವಾಲಾ. ಶಾಸಕರ ಸಮಸ್ಯೆ ಸರಿಪಡಿಸುವಂತೆ ಸೂಚನೆ ಕೊಡ್ತಾರಂತೆ. ಬುಧವಾರ ನಿಗಮ ಮಂಡಳಿ ಅಧ್ಯಕ್ಷರ ಆಯ್ಕೆ ಬಗ್ಗೆನೂ ಕೂಡ ಚರ್ಚೆಯಾಗುತ್ತೆ. MLC ಸ್ಥಾನಗಳ ಮೇಲೆ ಕೂಡ ಕಣ್ಣಿಟ್ಟಿದ್ದಾರೆ, ಅಧ್ಯಕ್ಷ ಸ್ಥಾನದ ಬಗ್ಗೆ ಕಣ್ಣಿಟ್ಟಿದ್ದಾರೆ. ಅದೆಲ್ಲದ್ರ ಬಗ್ಗೆನೂ ಇವತ್ತು ಚರ್ಚೆಯನ್ನ ಮಾಡ್ತಾರೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು. ಏನೆಲ್ಲ ವಿಚಾರಗಳು ಚರ್ಚೆ ಆಗ್ಬೋದು, ಏನ್ ನಿರ್ಧಾರ ಪ್ರಕಟ ಆಗ್ಬೋದು, ಸಾಕಷ್ಟು ಕುತೂಹಲ ಇದೆ. ಕೆಲವು ಹೊಸ ಶಾಸಕರಿಗೂ ಕೂಡ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಸಿಗೋ ಸಾಧ್ಯತೆ, ಜೊತೆಗೆ 700ಕ್ಕೂ ಹೆಚ್ಚಿರುವ ನಿರ್ದೇಶಕ ಸ್ಥಾನ ಭರ್ತಿ ಬಗ್ಗೆನೂ ಚರ್ಚೆ ಆಗುತ್ತಂತೆ. ಸಿಎಂ ಸಿದ್ದರಾಮಯ್ಯ, DCM DK Shivakumar ಅವರ ಜೊತೆಗೆ ಚರ್ಚೆ ಮಾಡಿ ಪಟ್ಟಿಯನ್ನ ಫೈನಲ್ ಮಾಡ್ತಾರೆ ಸುರ್ಜೇವಾಲಾ ಅವರು. ಈ ಒಂದು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನದ ಮೇಲೆ ಅನೇಕರು ಕಣ್ಣಿಟ್ಟಿದ್ದಾರೆ. ಅದರಲ್ಲಿ ಕೆಲ ಶಾಸಕರು ಅಂದ್ರೆ ಸಕ್ರಿಯರಾಗಿರುವಂತಹ ಶಾಸಕರಿಗೆ ಅಥವಾ ಯಾರ್ಯಾರ ಯಾರ್ಯಾರ ಮೂಲಕ ಎಲ್ಲೆಲ್ಲಿ ಲಾಬಿ ಮಾಡಿದ್ದಾರೋ ಗೊತ್ತಿಲ್ಲ. ನೋಡೋಣ ಯಾರ್ಯಾರಿಗೆ ಈ ಒಂದ್ ಕಡೆ MLC ಸ್ಥಾನ, ಮತ್ತೊಂದು ಕಡೆ ನಿಗಮ ಮಂಡಳಿ ಅಧ್ಯಕ್ಷರ ಸ್ಥಾನ, ಮತ್ತೆ ಈ ನಿರ್ದೇಶಕರುಗಳ ಸ್ಥಾನ, ಇದೆಲ್ಲದ್ರ ಬಗ್ಗೆ ಕೂಡ ಭರ್ತಿ ಮಾಡೋದಕ್ಕೆ ಅಂತ ಸುರ್ಜೇವಾಲಾ ಅವರು ಚರ್ಚೆ ಮಾಡ್ತಾರಂತೆ. ಸಿಎಂ ಸಿದ್ದರಾಮಯ್ಯ ಹಾಗೂ DCM DK Shivakumar ಇಬ್ರೂ ಸೇರ್ಕೊಂಡು ಪಟ್ಟಿಯನ್ನ ತಯಾರಿ ಮಾಡಿರ್ತಾರೆ. ಆ ಪಟ್ಟಿಗೆ ಓಕೆ ಅಂತಾರ ಅಥವಾ ಕೆಲವು ಹೆಸರುಗಳನ್ನ ತೆಗೆದುಹಾಕಿ ಬೇರೆ ಯಾರ್ದಾದ್ರೂ ಹೆಸರುಗಳನ್ನ ಇಲ್ಲಿ ನೀವು ಸೇರಿಸಿ ಅಂತ ಹೇಳ್ತಾರ, ನೋಡ್ಬೇಕಿದೆ. ಯಾಕೆಂದ್ರೆ ಈ MLC ಸ್ಥಾನಗಳಿಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಇರೋದ್ 4 ಸ್ಥಾನ, 26ರಿಂದ 28 ಜನರು ಆಕಾಂಕ್ಷಿಗಳಿದ್ದಾರೆ. ಸಿದ್ದರಾಮಯ್ಯನವರು ಈಗಾಗಲೇ ಅವರೇ ತಯಾರಿ ಮಾಡಿದಂಥ ಪಟ್ಟಿಯನ್ನೇ ದೆಹಲಿವರೆಗೂ ಕೂಡ ತೆಗೆದುಕೊಂಡು ಹೋಗಿದ್ರು. ಅದೇ ಪಟ್ಟಿಗೆ ಓಕೆ ಅಂದಿದ್ದಾರಾ, ಏನು ಕತೆ, ಅದೆಲ್ಲದೂ ಕೂಡ ಗೊತ್ತಾಗಬೇಕಿದೆ. ಇವತ್ತು ಸುರ್ಜೇವಾಲಾ ಅವರು ಉಳಿದಿರುವಂಥ ಶಾಸಕ ಸಚಿವರ ಜೊತೆಗೆ 1 to 1 ಸಭೆಯನ್ನ ನಡೆಸ್ತಾರಂತೆ. ನೋಡೋಣ ಶಾಸಕರು ಯಾವ್ಯಾವ ಸಚಿವರ ಬಗ್ಗೆ ಏನೇನು ದೂರು ಕೊಡ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಸುರ್ಜೇವಾಲಾ ಅವರು ಸಚಿವರಿಗೆ ಏನೆಲ್ಲ ಸೂಚನೆಗಳನ್ನ ಕೊಡಬಹುದು ಅಂತ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್. ಶಿವ, ಈಗಾಗಲೇ ಸುರ್ಜೇವಾಲಾ ಅವರು ವಾರದಲ್ಲೇ ಈ ಮೂರನೇ ಬಾರಿ ಅನ್ಸುತ್ತೆ ರಾಜ್ಯಕ್ಕೆ ಭೇಟಿ ಕೊಡ್ತಾ ಇರೋದು. ಪದೇ ಪದೇ ಶಾಸಕರ ಜೊತೆಗೆ ಸಭೆ ಮಾಡ್ತಾ ಇದ್ದಾರೆ. ಇವತ್ತು ಯಾವೆಲ್ಲ ಶಾಸಕರು ಭಾಗಿಯಾಗ್ತಿದ್ದಾರೆ ಮತ್ತೆ ಸಚಿವರ ಜೊತೆಗೂ ಕೂಡ 1 to 1 ಸಭೆ ಇದೆಯಂತೆ, ಏನೆಲ್ಲ ವಿಚಾರಗಳ ಬಗ್ಗೆ ಡಿಸ್ಕಸ್ ಆಗುತ್ತೆ?
ಸದ್ಯ ಇವತ್ತು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಆಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಬೆಂಗಳೂರಿಗೆ ಬೆಳಗ್ಗೆ 11 ಗಂಟೆಗೆ ಆಗಮಿಸ್ತಾ ಇದ್ದಾರೆ. ಬೆಂಗಳೂರು ಕೆಪಿಸಿಸಿ ಕಚೇರಿಯಲ್ಲಿ ಇವತ್ತು 10 ಜನ ಸಚಿವರಿಗೆ 1-to ಸಭೆಯನ್ನು ನಡೆಸೋದಕ್ಕೆ ಈಗಾಗಲೇ ಬುಲಾವನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಕೆಲವು ಶಾಸಕರು ಇನ್ನೂ ಕೂಡ ಪೆಂಡಿಂಗ್ ಉಳಿದಿದ್ದಾರೆ. ಶಾಸಕರ ಜೊತೆ ಕೂಡ ಈ ಹಿಂದೆ 2 ವಾರ 3-3 ದಿನಗಳ ಕಾಲ ಸಭೆಯನ್ನು 1-to-1 ಸಭೆಯನ್ನು ನಡೆಸಿದ್ರು. ಕೆಲವು ಶಾಸಕರು ಫಾರಿನ್ ಪ್ರವಾಸದಲ್ಲಿದ್ರು, ಕೆಲವು ಶಾಸಕರು ಆ ಕ್ಷೇತ್ರಗಳಲ್ಲಿ ಇದ್ದಿದ್ರಿಂದ ಅವರು ಸಭೆಗೆ ಹಾಜರಾಗ ಸಾಧ್ಯ ಇರಲಿಲ್ಲ. ಸೊ ಹಾಗಾಗಿ ಕೆಲವು ಶಾಸಕರು ಕೂಡ ಹಾಗೆ ಪೆಂಡಿಂಗ್ ಉಳಿದಿದ್ದಾರೆ. ಇವತ್ತು ಸಚಿವರ ಜೊತೆ ಸುರ್ಜೇವಾಲಾ ಸಭೆಯನ್ನು ನಡೆಸಲಿದ್ದಾರೆ. ಹಾಗೆ ಕೆಲವು ಶಾಸಕರು ಯಾರು ಬೆಂಗಳೂರಿನಲ್ಲಿ ಲಭ್ಯ ಇದ್ದಾರೆ ಅವರ ಜೊತೆ ಕೂಡ ಇವತ್ತು ಮಾತುಕತೆಯನ್ನು ನಡೆಸಲಿದ್ದಾರೆ. ಸಚಿವರ ಜೊತೆ ಶಾಸಕರಿಗಾಗಲೇ ಸಾಕಷ್ಟು ಸಮಸ್ಯೆಗಳನ್ನ ಇಟ್ಟಿದ್ದಾರೆ. ಸುಮಾರು 113 ಜನ ಶಾಸಕರ ಜೊತೆ 1-to-1 ಸಭೆಯನ್ನು ನಡೆಸಿದ್ರು. ಕೆಲವು ಶಾಸಕರು ನೇರವಾಗಿ ಕೆಲವು ಸಚಿವರ ವಿರುದ್ಧ ಆಕ್ಷೇಪಗಳನ್ನ ವ್ಯಕ್ತಪಡಿಸಿದ್ರು. ಸರಿಯಾಗಿ ಅನುದಾನವನ್ನ ಇಲಾಖಾವಾರು ಬಿಡುಗಡೆ ಮಾಡ್ತಾ ಇಲ್ಲ, ಸಚಿವರು ನಮ್ಮ ಭೇಟಿಗೆ ಅವಕಾಶಗಳನ್ನ ಕೊಡ್ತಾ ಇಲ್ಲ, ಇಲಾಖಾವಾರು ವರ್ಗಾವಣೆ ವಿಚಾರದಲ್ಲಿ ಪತ್ರಗಳನ್ನ ಕೊಟ್ರೆ ನಮ್ಮ ಪತ್ರಗಳಿಗೆ ಕಿಮ್ಮತ್ತನ್ನ ಕೊಡ್ತಾ ಇಲ್ಲ ಅನ್ನುವಂತಹ ಆರೋಪಗಳನ್ನ ನೇರವಾಗಿಯೇ ಮಾಡಿದ್ರು. ಕೆಲವು ಸಚಿವರಿಗೆ ಅಲ್ಲೇ ದೂರವಾಣಿ ಕರೆಯನ್ನ ಮಾಡುವ ಮೂಲಕ ಶಾಸಕರಿಗೆ ನೀವು ಸಮಸ್ಯೆ ಬಗೆಹರಿಸಬೇಕು ಅಂತೇಳಿ ಸೂಚನೆಯನ್ನು ಕೂಡ ಸುರ್ಜೇವಾಲಾ ಕೊಟ್ಟಿದ್ರು. ಹಾಗಾಗಿ ಈಗ 1-to-1 ಸಭೆ ನಡೆಸೋದ್ರಿಂದ ಸಚಿವರಿಗೆ ಸಚಿವರ ಸಮಸ್ಯೆಗಳನ್ನು ಕೂಡ ಕೇಳ್ತಾರೆ. ಏನ್ ಸಮಸ್ಯೆ ಇದೆ, ಏನು, ಜೊತೆಗೆ ಇಲಾಖಾವಾರು ಕಾರ್ಯವೈಖರಿಯ ಬಗ್ಗೆ ಕೂಡ ಅವರಿಂದ ಮಾಹಿತಿಗಳನ್ನ ಪಡ್ಕೊಳ್ತಾರೆ. ಯಾವ್ಯಾವ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ರಿ, ಕಾರ್ಯಕ್ರಮಗಳ ಅನುಷ್ಠಾನ ಎಷ್ಟರ ಮಟ್ಟಿಗೆ ಆಗಿದೆ, ಇಲಾಖೆಯಲ್ಲಿ ನಿಮ್ಮ ಸಾಧನೆಗಳೇನು, ಇದರ ಬಗ್ಗೆ ಕೂಡ ಸಚಿವರಿಂದ ಮಾಹಿತಿಗಳನ್ನ ಪಡ್ಕೊಳ್ಳಿದ್ದಾರೆ. ಹಾಗೆ ಶಾಸಕರ ಸಮಸ್ಯೆಗಳನ್ನ ಸಂಬಂಧಪಟ್ಟಂತ ಸಚಿವರ ಮುಂದೆ ಇಟ್ಟು ಈ ರೀತಿಯಾಗಿ ಶಾಸಕರು ಸಮಸ್ಯೆಗಳನ್ನ ಹೇಳಿದ್ದಾರೆ, ನಿಮ್ಮ ಮೇಲೆ ದೂರುಗಳನ್ನ ಕೊಟ್ಟಿದ್ದಾರೆ, ಇದರ ಬಗ್ಗೆ ನೀವು ಮತ್ತೊಮ್ಮೆ ದೂರುಗಳು ಬಂದ್ರೆ ನಾವು ಸುಮ್ಮನೆ ಇರೋದಿಲ್ಲ, ಹಾಗಾಗಿ ಸಮಸ್ಯೆಗಳನ್ನ ನೀವು ಸರಿಪಡಿಸಬೇಕು ಅನ್ನುವಂತಹ ಸೂಚನೆಯನ್ನು ಕೂಡ ಇವತ್ತು ಸಚಿವರಿಗೆ ಕೊಡಲಿದ್ದಾರೆ. ನಾಳೆ ಕೂಡ ಸಚಿವರ ಜೊತೆ ಸಭೆಯನ್ನ ನಡೆಸಲಿದ್ದಾರೆ. ಬುಧವಾರ ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿಗಳ ಜೊತೆ ನಿಗಮ ಮಂಡಳಿ ಅಧ್ಯಕ್ಷರು ಮತ್ತೆ ನಿರ್ದೇಶಕರ ಸ್ಥಾನಗಳಿಗೆ ಆಯ್ಕೆ ಮಾಡುವ ಸಂಬಂಧ ಸಭೆಯನ್ನ ನಡೆಸಲಿದ್ದಾರೆ. ಸುಮಾರು 23 ನಿಗಮ ಮಂಡಳಿಗಳು ಇನ್ನೂ ಇದೆ. ಸಣ್ಣ ಪುಟ್ಟ ಬೋರ್ಡ್ಗಳು ಕೂಡ ಇನ್ನೂ 6-7 ಬೋರ್ಡ್ಗಳು ಇದೆ. ಅದಕ್ಕೆ ಅಧ್ಯಕ್ಷರನ್ನ ನೇಮಕ ಮಾಡಬೇಕಾಗಿದೆ. ಕೆಲವು ಹೊಸ ಶಾಸಕರಿಗೆ ಅಲ್ಲಿ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನುವಂತ ಚಿಂತನೆಯನ್ನ ಈಗಾಗಲೇ ಮಾಡಲಾಗಿದೆ. ಹಾಗೆ ಪ್ರಮುಖ MLC ಆಕಾಂಕ್ಷಿಗಳ ಏನಿದ್ರು ಅವರು ಕೂಡ ನಿಗಮ ಮಂಡಳಿಗಳಲ್ಲಿ ಸ್ಥಾನವನ್ನ ಕೊಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಯೋಚನೆಯನ್ನ ಮಾಡಿದ್ದಾರೆ. ಆ ಕಾರಣಕ್ಕೆ ಸುರ್ಜೇವಾಲಾ ಅವರ ಜೊತೆ ಇದರ ಬಗ್ಗೆ ಚರ್ಚೆಯನ್ನ ಮಾಡಿ ಪಟ್ಟಿಯನ್ನ ಫೈನಲ್ ಮಾಡಲಿದ್ದಾರೆ. ಸುಮಾರು 1000ಕ್ಕೂ ಹೆಚ್ಚು ನಿಗಮ ಮಂಡಳಿ ನಿರ್ದೇಶಕರ ಸ್ಥಾನಗಳಿದೆ, ಅದನ್ನ ಕಾರ್ಯಕರ್ತರಿಗೆ ಕೊಡಬೇಕಾಗತ್ತೆ. ಪರಮೇಶ್ವರ್ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನು ಕೂಡ ರಚನೆ ಮಾಡಲಾಗಿತ್ತು. ಕಮಿಟಿ ಈಗಾಗಲೇ ಕೆಪಿಸಿಸಿ ಅಧ್ಯಕ್ಷರಿಗೆ ವರದಿಯನ್ನ ಕೊಟ್ಟಿದೆ. ಇಂತಿಂತವ್ರಿಗೆ ನಿರ್ದೇಶಕ ಸ್ಥಾನಗಳನ್ನ ಕೊಡ್ಬೋದು ಅಂತೇಳಿ ಜಿಲ್ಲಾವಾರು, ತಾಲೂಕುವಾರು, ಬ್ಲಾಕ್ ವಾರು ಪಟ್ಟಿಯನ್ನ ಮಾಡಿ ಕೊಟ್ಟು ಈಗಾಗಲೇ ಸುಮಾರು ಒಂದು ತಿಂಗಳು ಮುಗಿದೋಗಿದೆ. ಹಾಗಾಗಿ ಆ ಪಟ್ಟಿಯನ್ನು ಇಟ್ಕೊಂಡು ಕೂಡ ಇವಾಗ ಚರ್ಚೆಯನ್ನ ಮಾಡಿ ಬುಧವಾರ ಕೂಡ ಫೈನಲ್ ಮಾಡುವಂತ ಸಾಧ್ಯತೆಗಳಿದೆ ಸೌಖ್ಯ.
ಶಿವು, ಈಗಾಗಲೇ ದೆಹಲಿಗೆ ಹೋಗಿ ಬಂದಿದ್ರು ಸಿಎಂ ಸಿದ್ದರಾಮಯ್ಯ ಹಾಗೂ DCM DK Shivakumar ಇಬ್ರು ಕೂಡ. ಅದಾದ ನಂತರ ಒಂದಷ್ಟು ಚರ್ಚೆಗಳಾಗ್ತಾ ಇತ್ತು. ಸಿದ್ದರಾಮಯ್ಯನವರು ಸುರ್ಜೇವಾಲಾ ಅವರ ನಡೆ ಬಗ್ಗೆ, AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಡೆ ಬಗ್ಗೆ, DK Shivakumar ಅವರ ನಡೆ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಅಂತ. ಆ ನಿಟ್ಟಿನಲ್ಲಿ ಸುರ್ಜೇವಾಲಾ ಅವರಿಗೆ ಏನಾದರೂ ಒಂದು ವಿಶೇಷವಾದ ಸಲಹೆ, ವಾರ್ನ್ ಸಿಕ್ಕಿದ್ಯಾ, ಈ ರೀತಿಯಲ್ಲೇ ನೀವು ಸಭೆ ನಡೆಸಬೇಕು ಅಂತ? ಯಾಕೆಂದ್ರೆ ಸಿದ್ದರಾಮಯ್ಯನವರು ಒಂದು ಆರೋಪವನ್ನ ಮಾಡ್ತಾ ಇದ್ರು, ಸುರ್ಜೇವಾಲಾ ಅವರು DK Shivakumar ಅವರ ಸಲಹೆ ರೀತಿಯಾಗಿ ಸಭೆಯನ್ನ ಮಾಡ್ತಿದ್ದಾರೆ, ಶಾಸಕರಿಂದ ಒಪಿನಿಯನ್ ಸಂಗ್ರಹ ಮಾಡ್ತಿದ್ದಾರೆ ಅಂತ. ಹಾಗಾಗಿ ಏನಾದರೂ ವಿಶೇಷವಾದ ಸಲಹೆ ಕೊಟ್ಟಿದ್ದಾರಾ ಸುರ್ಜೇವಾಲಾ ಅವರಿಗೆ ವರಿಷ್ಠರು?
ಸೌಖ್ಯ, ಈಗ ನಿಗಮ ಮಂಡಳಿ ಅಧ್ಯಕ್ಷರು ಮತ್ತೆ ನಿರ್ದೇಶಕರ ಆಯ್ಕೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಜೊತೆ ಬುಧವಾರ ಸಭೆಯನ್ನು ನಡೆಸ್ತಾ ಇದ್ದಾರೆ ಸುರ್ಜೇವಾಲಾ.
ಹ್ಮ್
ಈಗಾಗಲೇ ಸುರ್ಜೇವಾಲಾ ಅವರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಂದ ಕೆಲವು ಸಲಹೆಗಳು ರವಾನೆ ಆಗಿದೆ.
ಹ್ಮ್ ಹ್ಮ್
ಮುಖ್ಯಮಂತ್ರಿಗಳ ವಿಚಾರದಲ್ಲಿ ನೀವು ಹೆಚ್ಚು ಗಮನ ಹರಿಸಬೇಕು, ಬೇರೆಯವರ ಮಾತುಗಳಿಗೆ ಕಿವಿ ಕೊಡಬಾರ್ದು ಅಂತ ಈಗಾಗಲೇ ಸೂಚನೆ ರವಾನೆ ಆಗಿದೆ.
ಹ್ಮ್
ಆದ್ರೆ ರಾಹುಲ್ ಗಾಂಧಿ ಅವರ ಕಡೆಯಿಂದಲೂ ಕೂಡ ಬರಬೇಕು. ರಾಹುಲ್ ಗಾಂಧಿ ಅವರಿಗೆ ಸಿದ್ದರಾಮಯ್ಯ ಅವರು ಏನು ದೂರುಗಳನ್ನ ಕೊಡ್ತಾರೆ ಅದರ ಆಧಾರದ ಮೇಲೆ ಮುಂದೆ ಸುರ್ಜೇವಾಲಾ ಅವರಿಗೆ ಸಲಹೆಗಳು ಬರುತ್ತೆ. ಇನ್ನು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡದೇ ಇರೋದ್ರಿಂದ ರಾಹುಲ್ ಗಾಂಧಿ ಅವರಿಂದ ಸುರ್ಜೇವಾಲಾ ಅವರಿಗೆ ಇನ್ನು ಯಾವುದೇ ರೀತಿಯಾದಂತ ಸಲಹೆಗಳು, ಸೂಚನೆಗಳು ಬಂದಿಲ್ಲ.
ಹ್ಮ್
ರಾಹುಲ್ ಗಾಂಧಿ ಅವರು ಕೂಡ ಈಗಾಗಲೇ ಮುಖ್ಯಮಂತ್ರಿಗಳನ್ನ ನೀವು ದೆಹಲಿಗೆ ಬನ್ನಿ ಅನ್ನುವಂತ ಒಂದು ಸಣ್ಣ ಬುಲಾವನ್ನ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ಇದೆ.
ಹ್ಮ್ ಹ್ಮ್
ಹಾಗಾಗಿ ಮುಖ್ಯಮಂತ್ರಿಗಳು ಮುಂದಿನ ವಾರ ದೆಹಲಿಗೆ ಮತ್ತೆ ತೆರಳಬಹುದು. 16ರಂದು ಸಂಸದರ ಒಂದು ಸಭೆಯನ್ನು ಕೂಡ ಕರೆಯಲಾಗಿದೆ ದೆಹಲಿಯಲ್ಲಿ ನೀರಾವರಿ ವಿಚಾರಗಳಿಗೆ ಸಂಬಂಧಪಟ್ಟಂತೆ. ಸೊ ಹಾಗಾಗಿ ಆ ಸಭೆಯ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರನ್ನ ಮತ್ತೆ ಭೇಟಿ ಮಾಡುವಂತ ಸಾಧ್ಯತೆಗಳಿದೆ. ಭೇಟಿ ಮಾಡಿದಂತ ಸಂದರ್ಭದಲ್ಲಿ AICC ಅಧ್ಯಕ್ಷರು, ರಾಜ್ಯ ಉಸ್ತುವಾರಿ ಹಾಗೆ DK Shivakumar ಅವರ ವಿರುದ್ಧವಾಗಿ ದೂರನ್ನ ರಾಹುಲ್ ಗಾಂಧಿ ಅವರಿಗೆ ಏನಾಗ್ತಾ ಇದೆ, ಏನು ಕೆಲ ಅವರು ಪರಿಣಾಮವನ್ನ ಮಾಡ್ತಾ ಇದ್ದಾರೆ, ತಮ್ಮ ವಿರುದ್ಧ ಏನೆಲ್ಲ ಷಡ್ಯಂತ್ರಗಳನ್ನ ಮಾಡ್ತಾ ಇದ್ದಾರೆ, ಇದೆಲ್ಲದರ ಬಗ್ಗೆ ರಾಹುಲ್ ಗಾಂಧಿ ಅವರ ಗಮನವನ್ನ ಸೆಳೆಯಲಿದ್ದಾರೆ. ಸಿದ್ದರಾಮಯ್ಯ ರಾಹುಲ್ ಗಾಂಧಿ ಅವರಿಗೆ ಈ ಎಲ್ಲ ಸಲಹೆಗಳನ್ನ ಕೊಡದ ಹೊರತು ಅಲ್ಲಿಂದ ಸಲಹೆಗಳು ಸಿಗೋದಿಲ್ಲ ಸೌಖ್ಯ. ಹಾಗಾಗಿ ಮೊದಲು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ಬೇಕಾಗತ್ತೆ.
ಓಕೆ. Thank you Shivu ಡೀಟೇಲ್ಸ್ಗೆ.